ಗಂಡ ಹೆಂಡತಿ ಇಬ್ಬರು ಒಂದೇ ಮನೆಯಲ್ಲಿ ಇದ್ದರು ಇಪ್ಪತ್ತು ವರ್ಷಗಳಿಂದ ಮಾತೇ ಆಡಿಲ್ಲ ಅಂದರೆ ನೀವು ನಂಬುತ್ತೀರಾ? ಒಂದೇ ಮನೆ, ಅಲ್ಲಿ ಪ್ರೀತಿ ಇತ್ತು, ಆದರೆ ಮಾತುಗಳಿರಲಿಲ್ಲ. ಇಪ್ಪತ್ತು ವರ್ಷಗಳ ಕಾಲ ಪತಿ ಪತ್ನಿ ಒಂದೇ ಮನೆಯಲ್ಲಿ ವಾಸಿಸಿದ್ದರೂ ಒಂದು ಮಾತು ಕೂಡ ಆಡಿರಲಿಲ್ಲ. ಹೌದು, ಇದು ಮೌನದಾಚೆಗಿನ ಪ್ರೀತಿ. ಜಪಾನ್ನ ನಾರಾ ಪ್ರಾಂತ್ಯದಲ್ಲಿ ವಾಸಿಸುತ್ತಿದ್ದ yumi ಮತ್ತು otuo katayama ಎಂಬ ಸರಳ ದಂಪತಿಗಳು. ಮಕ್ಕಳು ಹುಟ್ಟಿದ ಬಳಿಕ ಯೂಮಿಯ ಪ್ರಪಂಚವೇ ಮಕ್ಕಳಾಗಿತ್ತು. ಆದರೆ ಓಟೌವಿಗೆ ಇದನ್ನೆಲ್ಲ ನೋಡಿ ಅಸೂಯೆ ಉಂಟಾಯಿತು. ಅವಳು ಈಗ ನನ್ನ ಕಡೆ ಗಮನ ಕೊಡುತ್ತಿಲ್ಲ ಎಂದು ಕೋಪಗೊಂಡು ಸಣ್ಣ ಜಗಳ ದೊಡ್ಡದಾಯಿತು. ಅವನು ಒಂದು ದಿನ ನಿರ್ಧಾರ ಮಾಡಿದ, ಇನ್ನು ಮುಂದೆ ನಾನು ಅವಳ ಜೊತೆ ಯಾವತ್ತೂ ಮಾತನಾಡುವುದಿಲ್ಲ ಎಂದು. ಅಂದು ತೆಗೆದುಕೊಂಡ ಮೌನದ ಪ್ರತಿಜ್ಞೆ ಇಪ್ಪತ್ತು ವರ್ಷಗಳವರೆಗೆ ಮುರಿಯಲಿಲ್ಲ. otuo ತಲೆ ಆಡಿಸಿ ಹ್ಞೂ ಅಂತ ಹೇಳಿ ಎಲ್ಲ ಮಾತು ಮುಗಿಸುತ್ತಿದ್ದರು. yumi ಮಾತನಾಡಲು ಪ್ರಯತ್ನಿಸಿದಾಗಲೆಲ್ಲ ಗಾಳಿ ಮಾತ್ರ ಉತ್ತರ ಕೊಡುತ್ತಿತ್ತು. ಆಕೆ ತನ್ನ ಕಣ್ಣೀರನ್ನು ನಗುವಡಿ ಮುಚ್ಚಿಟ್ಟುಕೊಂಡಳು. ಆದರೂ ಮನೆಯ ಬಾಗಿಲು ಬಿಟ್ಟುಕೊಡಲಿಲ್ಲ. ಅವಳ ತಾಳ್ಮೆ ಮೌನಕ್ಕಿಂತ ಬಲವಾದದ್ದು. ಇದನ್ನೆಲ್ಲ ಕಂಡು ಅವರ ಕಿರಿಯ ಮಗ ಯೋಶಿಕಿ ಎಂಬವನು ಒಂದು ಟಿವಿ ಶೋ ಆದ ಟಿವಿ ಹೊಕ್ಕಾಯಿಡೋಗೆ ಒಂದು ಪತ್ರ ಬರೆಯುತ್ತಾನೆ. ದಯವಿಟ್ಟು ಬನ್ನಿ, ನನ್ನ ಅಪ್ಪ ಅಮ್ಮ ಮತ್ತೆ ಮಾತನಾಡಲಿ ಎಂದು ಕೇಳುತ್ತಾನೆ. ಆಗ ಒಂದು ಟಿವಿ ತಂಡ ಬರುತ್ತದೆ. ಅವರನ್ನು ಅವರ ಮೊದಲ ಭೇಟಿಯಾದ ತಾಣಕ್ಕೆ ಕರೆದುಕೊಂಡು ಹೋಗುತ್ತದೆ. ಅಲ್ಲಿ ಒಂದು ಹಳೆಯ ಉದ್ಯಾನ, ಒಂದು ಬೆಂಚ್, ಒಂದು ಮೌನದ ಸ್ಥಿತಿ ಇರುತ್ತದೆ. ಬಹಳ ಹೊತ್ತಿನ ಬಳಿಕ otuo ತಿರುಗಿ ನೋಡುತ್ತಾನೆ. yumi, ನಿನ್ನಿಂದ ನನಗೆ ಅಸೂಯೆ ಆಗಿತ್ತು. ನೀನು ಮಕ್ಕಳ ಕಡೆ ಮಾತ್ರ ಗಮನ ಕೊಟ್ಟೆ ಎಂದು ಭಾವಿಸಿದೆ. ಆ ಕೋಪವನ್ನೇ ಇಷ್ಟು ವರ್ಷ ಹಿಡಿದಿಟ್ಟುಕೊಂಡೆ. ಕ್ಷಮಿಸು yumi, ಇಂದಿನಿಂದ ಮತ್ತೆ ಮಾತು ಆರಂಭಿಸೋಣ ಎಂದು ಕೇಳುತ್ತಾನೆ. ಆ ಕ್ಷಣದಲ್ಲಿ ಇಪ್ಪತ್ತು ವರ್ಷಗಳ ಮೌನ ಮುರಿದಿತ್ತು. ಪ್ರೀತಿ ಮತ್ತೆ ಮಾತನಾಡತೊಡಗಿತ್ತು. ಕೆಲವೊಮ್ಮೆ ಮೌನ ಪ್ರೀತಿಯ ಭಾಷೆಯಾಗಿರಬಹುದು, ಆದರೆ ಪ್ರೀತಿಯನ್ನು ಬದುಕಿಡುವ ಶಕ್ತಿ ಮಾತು, ಕ್ಷಮೆ ಮತ್ತು ಒಂದು ಸಣ್ಣ ನಗುವಿಗಿದೆ. ಪ್ರೀತಿ ಎಂದರೆ ಮಾತನಾಡದೆ ಬಾಳುವುದಲ್ಲ, ಮೌನ ಮುರಿದು ಮತ್ತೆ ಹೃದಯ ತೆರೆಯುವುದಾಗಿದೆ.